ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D Lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವೆಲ್ಲರೂ ಕೇಳಿರುವಂಗೆ ಇವತ್ತು ವಾಷಿಂಗ್ ಮಿಷನ್ ಬಗ್ಗೆ ಒಂದಿಷ್ಟು ಟಿಪ್ಸ್ ಮತ್ತು ಅದನ್ನು ಹೆಂಗೆ ಆಪ್ರೇಟ್ ಮಾಡೋದು ಅಂತೇಳಿ ಒಂದು ಸ್ವಲ್ಪ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಒಳಗೆ ಅದಷ್ಟೆಲ್ಲ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಆಲ್ಮೋಸ್ಟ್ ನಾ ಏನು ಈ ವ್ಲಾಗ್ ಹಾಕ್ಲಾತಿಲ್ಲ, ತುಂಬ ಜನ ಇಷ್ಟಪಟ್ಟು ನೋಡಾಕ್ತೀರಿ, ಎಲ್ರಿಗೂ ಕೂಡ thanks. ಹೊಸದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ ಮಾಡಾಕತ್ತಿರಲ್ಲ ಎಲ್ಲರಿಗೂ ಕೂಡ ಧನ್ಯವಾದಗಳು. ಬನ್ನಿ ಫ್ರೆಂಡ್ಸ್, ಈಗ ನಾವು ವಾಷಿಂಗ್ ಮಿಷನ್ ಕಡೆ ಹೋಗೋಣ.
ಈಗ ನೋಡ್ಬೋದು, ಇದು ಕಲೆಕ್ಷನ್ನ ಹೊರಗಡೆ ಇಲ್ಲ, ಒಳಗಿಂದ ನಾವು ಅಂದ್ರೆ ಕಿಟಕಿ ಒಳಗಿಂದ ಹಾಸಿ ಕಲೆಕ್ಷನ್ ತೊಗೊಂಡಿವಿ ಇಲ್ಲಿ ವಾಷಿಂಗ್ ಮಿಷನ್ಗೆ. ವಾಷಿಂಗ್ ಮಿಷನ್ನ ಅಡುಗೆ ಮನೆ ಬಾಜು ಒಂದು ಸಂಧಿ ಅದ, ಅಲ್ಲಿ ನಳನೂ ಐತಿ, ಆಮೇಲೆ ಇದನ್ನು ಐತಿ ನೀರು ಹೋಗ್ಲಕ್ಕ. ಇಲ್ಲಿ ಜಾ ವಾಷಿಂಗ್ ಮಿಷನನ್ನು ಇಲ್ಲಿ ಇಟ್ಟಿದ್ದೀವಿ. ಇದು ನೋಡಿರಿ, ಫಸ್ಟಿಗೆ ಪವರ್ ಅಂತ ಐತಲ್ಲ, ಅದನ್ನು ಪ್ರೆಸ್ ಮಾಡಿದಾಗ ಆನ್ ಅಂತ ಬರ್ತೈತಿ. ಆನ್ ಅಂತಂದ್ರೆ ಇಲ್ಲಿ ನೋಡಿರಿ P one P zero one ಅಂತ ತೋರ್ಸಾಕ್ತೈತಲ್ಲ, ಅಂದ್ರೆ ಪ್ರೋಗ್ರಾಮ್ ಒನ್ ಅಂಥೇಳಿ. ಅದ್ರ ಬಾಜುಕಿಂದ ನಾವು ಸ್ಟಾ ಪ್ರೋಗ್ರಾಮ್ ಅಂತ ಹೇಳಿ ತೋರಿಸೋದು. ಇಲ್ಲಿ ಏನದ ಹನ್ನೆರಡು ಪ್ರೋಗ್ರಾಮ್ ಅದಾವೆ ಫ್ರೆಂಡ್ಸ್. ಇದೇನು ತೋರ್ಸಾಕತ್ತಿಲ್ಲ, ಇದ್ರೊಳಗೆ ನೀವು ಭಾಳ ಆಪ್ಷನ್ಸ್ ಅದಾವು. ಯಾವ ಬಟ್ಟೆಗೆ ಯಾವ್ದು ಇಡ್ಬೇಕಂತೇಳಿ ಎಲ್ಲ ಆಪ್ಷನ್ಸ್ ಅದಾವು. ನೀವು ಯಾವ್ದು ಬೇಕಾದರೂ ಇಡ್ಬೋದು. ಡೈಲಿ ವೇರಿಗೆ ಪಿ ಒನ್ ಅಂಥೇಳಿ, ಅದರೊಳಗೆ ಹೆವಿ ಅಂತ ಹೇಳಿತ್ಲ ಪಿ ಟು, ಆಮೇಲೆ ಡಿಕ್ಲೈನ ಪಿ ಫೋರ್ ವಾಷಸ್ ಅಂತ ಏನಂತಲ್ಲ, ಸಿಲ್ಕ್ ಸ್ಯಾರೀಸ್ ಏನೇ ಇದ್ರೂ ವೈಟ್ ಬಟ್ಟೆಗಳು, ಉಲ್ಲನ್ಸ್ ಬಟ್ಟೆ, ಆಮೇಲೆ ಬೆಡ್ಶೀಟು ಎಲ್ಲದಕ್ಕೂ ಇದ್ರೊಳಗೆ ಆಪ್ಷನ್ಸ್ ಅದಾವು. ಅದ್ರೊಳಗೆ ನೀವು ಯಾವ್ದಾರ ಸೆಲೆಕ್ಟ್ ಮಾಡಿಕೊಂಡು, ಅಂದರೆ ಸೆಲೆಕ್ಟ್ ಮಾಡ್ಕೊಳಿಕ್ಕೆ ನೀವು ಮೇಲೆ ನಂಬರ್ ಕೊಟ್ಟಾರಲ್ಲ, ಅದನ್ನು ಪ್ರೋಗ್ರಾಮ್ ಅಂತ ಹೇಳಿ ಐತಲ್ಲ, ಅದ್ರ ಮೇಲೆ ನೀವು ಪ್ರೆಸ್ ಮಾಡಿ ಚೇಂಜ್ ಮಾಡ್ಕೊಳ್ಬೋದು. ಈ ಬಟನ್ ನೋಡಿರಿ, ತ್ರೀ ಫೋರ್ ಫೈವ್ ಸಿಕ್ಸ್, ನಿಮ್ಗೆ ಯಾವ್ದು ಬೇಕಲ್ಲ ಅದಕ್ಕೆ ನೀವು ಇಟ್ಟು, ಆಮೇಲೆ ಇದೇನು ಬಾಜು ಏನೈತಲ್ಲ, ಈ ಹನ್ನೆರಡು ಪ್ರೋಗ್ರಾಮ್ ಒಳಗೆ ನೀವು ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡಿಕೊಂಡು, ಅಂದ್ರೆ ನಿಮ್ಮ ಬಟ್ಟೆಗೆ ತಕ್ಕಂತೆ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಆಪ್ಷನ್ಸ್ ಅವ್ರು ಕೊಟ್ಟಿರ್ತಾರೆ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಸ್ಟಾರ್ಟನ್ನು ಪ್ರೆಸ್ ಮಾಡಬೇಕು. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಎರಡೇ ಸತಿ ಅದು ನೀರು ತೊಗೋಬೇಕು ಅಂತಂದರೆ ಎಕ್ಸ್ಪ್ರೆಸ್ ವಾಶ್ ಅಂತ ಏನೈತಲ್ಲ ಅದನ್ನು ಪ್ರೆಸ್ ಮಾಡಬೇಕು. ಇವೆಲ್ಲನೂ ಕೂಡ ನಾ ಯಾವುದು ಯೂಸ್ ಮಾಡಿಲ್ಲ, ಅದು ಅವಶ್ಯಕತೆ ಇಲ್ಲ ಅಂಥೇಳಿ. ನಮಗೆ ಬೇಕಾಗಿರೋದು ಇವ್ಯಾವೂ ಅಲ್ಲ. ಇದು ಎಕ್ಸ್ಪ್ರೆಸ್ ವಾಶ್ ಅಂತ ಏನೈತಲ್ಲ ಅದು ಫಾಸ್ಟಾಗಿ ಯಾವ ಬೇಕಂತಂದ್ರೆ ಅದನ್ನು ಪ್ರೆಸ್ ಮಾಡಬೇಕು. ಇಲ್ಲ ನಿಧಾನಕ್ಕೆ ನಾವು ನಿಧಾನವಾಗಿ ನೀರು ತೊಗೊಳ್ಳಿ ಅಂದ್ರೆ ಮೂರು ಸತಿ, ಅಂದ್ರೆ ಫಸ್ಟಿಗೆ ನಾವೇನು ಪ್ರೋಗ್ರಾಮ್ ಅದಲ್ಲ, ಪ್ರೋಗ್ರಾಮ್ ಆಗಿಂದ ಸ್ಟಾರ್ಟ್ ಒತ್ತಿದ್ರೆ ಮುಗೀತು. ಇಲ್ಲ ಎರಡು ಸತಿನೇ ನೀರು ಬೇಕು ಅಂತಂದರೆ ಎಕ್ಸ್ಪ್ರೆಸ್ ವಾಶ್ ತೊಗೊಂಡು ನೀವು ಸ್ಟಾರ್ಟ್ ಕೊಟ್ಟರೆ ಸ್ಟಾರ್ಟ್ ಆಗುತ್ತೆ ಅದು. ಇಲ್ಲಿ ಏನದ ಇದು ಸಿಕ್ಸ್ ಕೆ ಜಿಗೆ ಅದ. ಇಲ್ಲಿ ನೀವು ಇದು ಎಷ್ಟು ತುಂಬ್ತಲ್ಲ ಅಷ್ಟೇ ಬಟ್ಟೆ ಹಾಕಬೇಕು, ಜಾಸ್ತಿ ಒತ್ತಿ ಒತ್ತಿ ಬಟ್ಟೆ ಹಾಕಬಾರ್ದು, ಕ್ಲೀನ್ ಆಗಂಗಿಲ್ಲ. ಇದು ನೋಡಿರಿ ಡಿಟರ್ಜೆಂಟ್ ಹಾಕೋದು. ಆಮೇಲೆ ಇಲ್ಲಿ ಏನದ ಬಟ್ಟೆ ಹಾಕಿ ಅದ್ರ ಮೇಲೆ ಲಿಕ್ವಿಡ್ ಹಾಕಬೇಕು. ಆಲ್ರೆಡಿ ಡಿಟರ್ಜೆಂಟ್ ಅಂತ ಬರ್ದಾರ ಅವರು. ಬಟ್ಟೆ ಎಷ್ಟು ಬೇಕಿದ್ರೊಳಗೆ ಹಿಡಿಸ್ತದಲ್ಲ ಅಷ್ಟೇ ಹಾಕಿರಿ. ಭಾಳ ಒತ್ತಿ ಒತ್ತಿ ಬಟ್ಟೆ ಹಾಕೋದ್ರಿಂದ ಜಾಸ್ತಿ ಕ್ಲೀನ್ ಆಗಂಗಿಲ್ಲ, ಅದು ಒಂದು ಟಿಪ್ಸ್ ಅಂತ ಹೇಳ್ತೇನೆ. ಈಗ ಇದನ್ನು ನಾನು ಕ್ಲೋಸ್ ಮಾಡಿದೆ. ಈಗ ನೋಡಿರಿ ಸ್ಟಾರ್ಟ್ ಕೊಡ್ತೇನೆ.
ಸ್ಟಾರ್ಟ್ ಕೊಟ್ಟಿಂದ ಈ ರೀತಿ ಆ್ಯಡ್ ಕಪ್ ಅಂತ ತೊಗೊಂಡು ಆಮೇಲೆ ಟೈಮಿಂಗ್ ತೋರಿಸ್ತೈತದು, ಅಷ್ಟು ಟೈಮ್ ಒಳಗೆ ಆಗ್ತದೆ ಅಂಥೇಳಿ. ಈಗ ಫೋರ್ಟಿ ನೈನ್ ಮಿನಿಟ್ಸ್ ಅಂದರೆ ನಲ್ವತ್ತೊಂಬತ್ತು ನಿಮಿಷ ಟೈಮ್ ತಗೋತು. ಈಗ ನೋಡಿರಿ ನೀರು ಬೀಳ್ತಿರ್ತಾವೆ ಒಳಗೆ ನೋಡಿರಿ ಈ ರೀತಿ. ಅಂದರೆ ಬಟ್ಟೆ ಹಾಕಿಲ್ಲ ನಾನು, ಸುಮ್ಮನೆ ನಿಮಗೆ ಡೆಮೋ ತೋರಿಸ್ತಾ ಇದ್ದೀನಿ. ಈಗ ನಾನು ಆಫ್ ಮಾಡ್ತೀನಿ ಇದನ್ನು, ಬಟ್ಟೆ ಹಾಕಿಂದ ಮತ್ತೆ ಸ್ಟಾರ್ಟ್ ಮಾಡ್ತೇನೆ. ಇದ್ರದ್ದು ಲಿಕ್ವಿಡ್ ನೋಡಿರಿ, ಏರಿಯಲ್ ಟಾಪ್ ಲೋಡ್ ಅಂತ ಹೇಳಿ ವಾಷಿಂಗ್ ಮಿಷಿನದು ಲಿಕ್ವಿಡ್ ಐತಿ. ಇಲ್ಲೇನು ಮ್ಯಾಗ ಕ್ಯಾಪ್ ತೋರಿಸ್ಲಾತಿಲ್ಲ, ಬಟ್ಟೆ ಜಾಸ್ತಿ ಇದ್ದಾಗ ಅದರಲ್ಲೇ ಒಂದು ಪೂರ್ತಿ ಕ್ಯಾಪ್ ಲಿಕ್ವಿಡ್ ಹಾಕಬೇಕು.
ಯೂಸ್ ಮಾಡ್ತೇನೆ, ಅದನ್ನು ಅಷ್ಟೇ ನಿಮಗೆ ತೋರಿಸೋದು. ಅದು ಹೆಂಗೆ ಯೂಸ್ ಮಾಡೋದು ಅಂತ ಎಲ್ಲ ಹೇಳ್ತೇನೆ ನಾನು. ಫಸ್ಟಿಗೆ ನಾನು ಕೆಲವೊಂದು ಹೋದ ವಿಡಿಯೋದಾಗ ಕೆಲವೊಂದಿಷ್ಟು ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದ್ದೆ ಬಟ್ಟೆ ಕ್ಲೀನ್ ಆಗೋದಕ್ಕೆ ಯಾವ ರೀತಿ ಬಳಸಬೇಕು ಅಂತಂದ್ರೆ, ಕೆಲವೊಂದು ಸತಿ ನಾವು ಬಟ್ಟೆನ ನೆನೆಸಿಟ್ಟಿರಂಗಿಲ್ಲ, ಅರ್ಜೆಂಟಿಗೆ ಹಂಗೆ ಹಾಕಿಬಿಟ್ಟಿರ್ತೀವಿ. ಬಟ್ಟೆ ಎಲ್ಲ ತೊಗೊಂಡು ವಾಷಿಂಗ್ ಮಿಷನ್ದಾಗ ಹಾಕಿ ಒಂದು ಸ್ವಲ್ಪ ಡಿಟರ್ಜೆಂಟ್ ಪೌಡ್ರ್ ಹಾಕಿ ಆಮೇಲೆ ಅದ್ರ ಮೇಲೆ ಲಿಕ್ವಿಡ್ ಹಾಕಿರ್ತೀವಿ. ಲಿಕ್ವಿಡ್ ಎಷ್ಟು ಹಾಕಬೇಕು ಅಂತಂದ್ರೆ ಬಟ್ಟೆ ತುಂಬ ಹಾಕಿರ್ತೀವಿ, ಜಾಸ್ತಿ ಹಾಕಿರ್ತೀವಿ ಅಂದ್ರೆ ಒಂದು ಬೂಚ್ ಪೂರ್ತಿ, ಅಂದ್ರೆ ಮ್ಯಾಗಿಂದ ಏನು ತೋರಿಸಿದ್ನಲ್ಲ ನನ್ನ ಕ್ಯಾಪ್, ಆ ಕ್ಯಾಪ್ ಫುಲ್ ಒಂದು ಕ್ಯಾಪ್ ಹಾಕಿ ಡಿಟರ್ಜೆಂಟ್ ಪೌಡ್ರ್ ಹಾಕಿ ನಾವು ಆನ್ ಮಾಡಿದೀವಿ ಅಂತಂದ್ರೆ ಅದು ಸ್ವಚ್ಛ ಆಗಿರ್ತಾವೆ. ಬಟ್ ಇನ್ನೂ ಸ್ವಚ್ಛ ಬೇಕು ಅಂತಂದ್ರೆ ನೀವು ಏನು ಮಾಡಬೇಕಪ್ಪ, ನಿಮ್ಗೆ ಬಟ್ಟೆನೂ ಜಾಸ್ತಿ ಸ್ವಚ್ಛವಾಗಿ ಬೇಕು. ಆಮೇಲೆ ಲಿಕ್ವಿಡ್ ಪೌಡ್ರದ್ದು ಕಾಸ್ಟ್ಲಿ ಅದ ಫ್ರೆಂಡ್ಸ್, ಹದಿನೈದು ದಿವ್ಸಕ್ಕೆ ಒಂದು ಹೋಗ್ತದ. ಅದು ಪುರಾಡಿಸ್ಲಿಲ್ಲ ಅಂದ್ರೆ ನೀವು ತಿಂಗ್ಳಿಗೆ ಒಂದಾದ್ರೂ ಮಾಡ್ಬೋದು. ಅದನ್ನು ಹೆಂಗೆ ಅಂತಂದ್ರೆ ಬಟ್ಟೆ ಏನಿರ್ತಾವಲ್ಲ, ಫಸ್ಟಿಗೆ ನಾವು ಒನ್ ಅವರ್ ಅಥವಾ ಟೂ ಅವರ್ ನೆನೆಸಿಡ್ಬೇಕು ಬಟ್ಟೆ ಡಿಟರ್ಜೆಂಟ್ ಪೌಡ್ರ್ ಒಳಗೆ. ನೆನೆಸಿಟ್ಟು ಆಮೇಲೆ ನಾವು ಮಷಿನ್ಗೆ ಹಾಕಿ ನಾವು ಒಂದು ಬೂಚ್ ಅಂದ್ರೆ ಒಂದು ಕ್ಯಾಪ್ ನಾವು ಲಿಕ್ವಿಡ್ ಹಾಕೋ ಬದಲಿ ಅರ್ಧ ಕ್ಯಾಪ್ ಲಿಕ್ವಿಡ್ ಹಾಕಿದೀವಿ ಅಂತಂದ್ರೆ ನಮ್ಗೆ ಸೇವ್ ಆಗ್ತದೆ ಅಲ್ಲಿ ಲಿಕ್ವಿಡ್. ಆಮೇಲೆ ಬಟ್ಟೆ ಕೂಡ ತುಂಬ ಸ್ವಚ್ಛ ಆಗ್ತಾವೆ. ನೆನೆಸಿಟ್ಟು ಹಾಕಿ ನೋಡ್ರಿ, ನೀವು ಹಾಗೆ ಹಾಕಿ ನೋಡ್ರಿ, ಭಾಳ ಡಿಫ್ರೆನ್ಸ್ ಅದ ಫ್ರೆಂಡ್ಸ. ಆಮೇಲೆ ಲಿಕ್ವಿಡ್ ಕೂಡ ನಮ್ಗೆ ಸೇವ್ ಆಗುತ್ತೆ, ಉಳಿತಾಯ ಆಗುತ್ತೆ. ಇಲ್ಲ ಅಂದ್ರೆ ನಾವು ಏನು ಮಾಡ್ತೀವಿ, ಕೆಲವೊಂದು ಸರ್ತಿ ಜಾಸ್ತಿ ಬಟ್ಟೆನ ಹಾಕಿ ಒಂದು ಕ್ಯಾಪ್ ಫುಲ್ ನಾವು ಲಿಕ್ವಿಡ್ ಹಾಕಿದೀವಿ ಅಂತಂದ್ರೆ ಅಷ್ಟೊಂದು ಕ್ಲೀನ್ ಆಗಂಗಿಲ್ಲ ಅವು. ನೆನೆಸಿಟ್ಟು ಹಾಕೋದ್ರಿಂದ ಆಮೇಲೆ ಲಿಕ್ವಿಡ್ ಅರ್ಧ ಕ್ಯಾಪ್ ಏನು ಹಾಕ್ತೀವಲ್ಲ ನಾವು ಜಾಸ್ತಿ ಅಂದ್ರೆ ಒಂದು ಕ್ಯಾಪ್ನ ಹಾಕ್ಬೋದು, ಬಟ್ ನಮ್ಗೆ ಸ್ವಲ್ಪ ಬೇಕಪ್ಪ ಲಿಕ್ವಿಡ್ ಅಂದರೆ ಜಾಸ್ತಿ ದಿನ ಬರಬೇಕು ಅಂತಂದ್ರೆ ಒಂದು ಅರ್ಧ ಕ್ಯಾಪ್ ನೀವು ಲಿಕ್ವಿಡ್ ಹಾಕಿ ಫಸ್ಟಿಗೆ ನೆನೆಸಿಟ್ಟಿದ್ರಿ ಅಂತಂದರೆ ಅವು ಮಷೀನ್ದೊಳಗೆ ಹಾಕಿದ್ರೆ ನೀವು ಬಹಳ ಜಲ್ದಿ ಸ್ವಚ್ಛ ಆಗ್ಬಿಡ್ತಾವೆ ಫ್ರೆಂಡ್ಸ್ ಅವು ಬ ಬಟ್ಟೆ ಎಲ್ಲ. ಮತ್ತು ಕಾಲರದು ಎಲ್ಲ ಕಲಿ ಹೋಗಂಗಿಲ್ಲ ಅಂತ ಹೇಳ್ತಿರ್ತೀರಿ. ಕೆಲವೊಬ್ರು ಏನು ಮಾಡಿರಿ, ಅದೇನು ಲಿಕ್ವಿಡ್ ಇರ್ತೈತಲ್ಲ, ಏರಿಯಲ್ ಲಿಕ್ವಿಡ್ ಅಥವಾ ಸರ್ಫ್ ಎಕ್ಸೆಲ್ ಲಿಕ್ವಿಡ್, ಯಾವುದೇ ಒಂದು ಲಿಕ್ವಿಡ್ ಇರ್ತೈತಲ್ಲ, ಅದನ್ನು ನೀವು ಕಾಲರ್ಗೆ ಒಂದು ಸ್ವಲ್ಪ ಈ ರೀತಿ ಇದು ಮಾಡಬೇಕು ಫ್ರೆಂಡ್ಸ್, ತಿಕ್ಕಬೇಕು ಬ್ರಷಲ್ಲಿ ಅಥವಾ ಕೈಲಿ ಹಿಂಗೆ ಕಾಲರ್ಗದು ಹಚ್ಚಿ ಹಿಂಗೆ ತಿಕ್ಕಿ ಮಷಿನ್ಗೆ ಹಾಕೋದ್ರಿಂದ ಕಾಲರ್ ಕೂಡ ಸ್ವಚ್ಛ ಆಗ್ತಾವೆ. ಮತ್ತು ಇನ್ನೊಂದು ಟಿಪ್ಸ್ ಏನಂದ್ರೆ, ವೈಟ್ ಬಟ್ಟೆ ಯಾವೇ ಇದ್ರೂ ಅವು ಸಪ್ರೇಟಾಗಿ ಹಾಕ್ರಿ. ವೈಟ್ ಬಟ್ಟೆ ಕೂಡ ಯಾವುದೇ ಬಟ್ಟೆ ಮಿಕ್ಸ್ ಮಾಡಬಾರ್ದು, ವೈಟ್ ಅಷ್ಟೇ ಬಟ್ಟೆಗಳು ಇರಬೇಕು. ಅವಷ್ಟೇ ನೀವು ಆಲ ಅಂತ ಸಿಗ್ತೈತಿ, ಅದ್ರೊಳಗೆ ಒಂದು ಸ್ವಲ್ಪ ಬಿಸಿ ನೀರೊಳಗೆ ಆಲ ಹಾಕಿ ಇವು ವೈಟ್ ಬಟ್ಟೆಗಳು ಫಸ್ಟಿಗೆ ಒಂದು ಸ್ವಲ್ಪ ನೆನೆ ಇಡಬೇಕು. ನೆನೆ ಇಟ್ಟು ಅದ್ರೊಳಗೆ ವಾಷಿಂಗ್ ಮಿಷನ್ ಒಳಗೆ ಹಾಕಿ ಒಂದು ಸ್ವಲ್ಪ ಲಿಕ್ವಿಡ್ ಡಿಟರ್ಜೆಂಟ ಹಾಕಿ ಅದ್ರೊಳಗೆ ಆಪ್ಷನ್ ಅದ ತೋರಿಸಿ ನಾ ಏನೇನೆಲ್ಲ ಆಪ್ಷನ್ಸ್ ಅದ ಅಂತ. ವೈಟ್ ಕ್ಲಾತ್ಸ್ ಅಂತ ಒಂದು ಆಪ್ಷನ್ ಅದ, ಅಂದ್ರೆ ಬರೀ ಬಿಳಿ ಬಟ್ಟೆಗಳು ಹಾಕೋದಕ್ಕೆ ಒಂದು ಆಪ್ಷನ್ ಅದ. ಅದನ್ನ ಕ್ಲಿಕ್ ಮಾಡಿ ನೀವು ಇಟ್ರಿ ಅಂತಂದ್ರೆ ಪ್ಲಸ್ ಅದರ ಅಂದ್ರೆ ಅದನ್ನು ಪ್ರೆಸ್ ಮಾಡಿ ನೀವು ಚಾಲೂ ಮಾಡಿದ್ರಿ ಅಂತಂದ್ರೆ ಅಗದಿ ಸುಪೀರಿಯರ್ ವೈಟ್ ಬಟ್ಟೆ ಏನು ನಾವು ಕೈಲೇ ತೊಳಿಲಕ್ಕಿಲ್ಲ, ಅಷ್ಟು ಕ್ಲೀನಾಗಿ ಸ್ವಚ್ಛ ಆಗ್ತಾವೆ ಫ್ರೆಂಡ್ಸ್. ಇದೆಲ್ಲ ಟಿಪ್ಸ್ ಅಂತ ತಿಳ್ಕೊರಿ. ಅವು ವೈಟ್ ಸಾಕ್ಸ್ ಆಗಿರ್ಬೋದು, ಅವೆಲ್ಲನೂ ಕೂಡ ನೀವು ಬೇರೆ ಬೇರೆನೇ ಹಾಕ್ರಿ. ಕೆಲವೊಬ್ರು ಏನು ಮಾಡ್ತಾರೆ, ಎಲ್ಲನೂ ಒಟ್ಟಿಗೆ ಹಾಕಿಬಿಟ್ಟಿರ್ತಾರೆ. ಮಷರ್ಬಿ ಆಯಿತು, ಬ ಚಲೋ ಬಟ್ಟೆ ಆಯಿತು, ಆಮೇಲೆ ಸಾಕ್ಸ್ ಆಯಿತು, ಇನ್ನರ್ ವಿಯರ್ ಆಯಿತು, ಎಲ್ಲನೂ ಕೂಡ ಒಮ್ಮೆಲ್ಗೆ ಹಾಕಿಬಿಟ್ಟಿರ್ತಾರೆ. ಆ ರೀತಿ ಕೆಲವೊಂದು ಡೈಲಿ ಯೂಸಿಗೆ ಬಟ್ಟೆಗಳು ಬೇರೆ. ಆಮೇಲೆ ನಾ ಹೆಂಗೆ ಮಾಡ್ತೀನಿ ಅಂತಂದ್ರೆ ನನಗೆ ಕೇಳಿದ್ರೆ ನಾನು ಡೈಲಿ ವೇರ್ಗೂ ಬಸ್ ಬಟ್ಟೆಗಳು ಅಷ್ಟೇ ನಾನು ಮಷಿನ್ಗೆ ಹಾಕೋದು. ಇನ್ನರ್ ವಿಯರ ಮತ್ತು ಇವು ಸಾಕ್ಸ್ ಮಸರ್ಬಿ ಎಲ್ಲನೂ ನಾನು ಸಪ್ರೇಟಾಗಿ ತೊಳಿತೀನಿ ಫ್ರೆಂಡ್ಸ್. ಏನು ಜಾಸ್ತಿ ಇರೋಂಗಿಲ್ಲ ಕೆಲಸ, ಬರೀ ಐದು ನಿಮಿಷದ ಕೆಲಸ ಅದು. ಐದು ನಿಮಿಷನ ನಾವು ವಾಶ್ ಮಾಡ್ಬೋದು. ಯಾಕೆ ಡೈಲಿ ಬ ಏನು ವೇರ್ ಬಟ್ಟೆಗಳು ಜಾಸ್ತಿ ಇರ್ತಾವಲ್ಲ, ಅವಷ್ಟನ್ನು ಮಿಷನ್ಗೆ ಹಾಕಿದ್ರೆ ನಡೀತದೆ. ಮತ್ತು ವೈಟ್ ಬಟ್ಟೆಗಳು ಮಿಷನ್ಗೆ ಹಾಕ್ತೀನಿ. ಮತ್ತು ಇವು ಬೆಡ್ಶೀಟು ಕೌದಿಗಳು ಅಂತ ಹೇಳಿದ್ನಲ್ಲ ನಾನು ನಿಮಗೆಲ್ಲ, ಅವು ಜಮ್ಖಾನಿ ಚಾದರ್ ಎಲ್ಲನೂ ಕೂಡ ನಾನು ಮಷಿನ್ಗೆ ಹಾಕ್ತೀನಿ. ಅಂದ್ರೆ ಸ್ವಲ್ಪ ನೆನೆ ಇಟ್ಟು ಹಾಕೋದ್ರಿಂದ ಭಾಳ ಸ್ವಚ್ಛ, ಕೈಲೇ ತೊಳೆದಿದ್ರಕ್ಕಿಂತಲೂ ಸ್ವಚ್ಛ ಆಗ್ತಾವೆ. ಕೆಲವೊಬ್ರು ಹೇಳ್ತಾರೆ ಸ್ವಚ್ಛ ಆಗಿಲ್ಲ ಅಂತ. ಮಷಿನ್ ತೊಗೊಳೋಕ್ಕಿಂತ ಮುಂಚೆ ನನಗೆ ಅದೇ ಕನ್ಫ್ಯೂಸನ್ ಇತ್ತು, ಸ್ವಚ್ಛ ಆಗ್ತಾವ ಇಲ್ಲೋ ತಗೊಳ್ಳೇ ಬೇಡ ಅಂಥೇಳಿ ಸ್ವಲ್ಪ ಕನ್ಫ್ಯೂಸನ್ ಇತ್ತು. ಅದು ತೊಗೊಂಡಿದ ನಂತರ ಗೊತ್ತಾಗೈತೆ ನನಗೆ ತುಂಬ ಸ್ವಚ್ಛ ಆಗ್ತಾವೆ ಬಟ್ಟೆ. ಈಗ ನಾವೆಲ್ಲ ಡೈಲಿ ಯೂಸ್ ಮಾಡುವೆಲ್ಲ ಬಟ್ಟೆಗಳು ನೋಡ್ಬೋದು ನೀವು ಎಷ್ಟು ಸ್ವಚ್ಛ ಇರ್ತಾವೆ ಅಂಥೇಳಿ. ಆ ರೀತಿ ನೀವು ಯೂಸ್ ಮಾಡ ಅಂದ್ರೆ ನಾ ಏನು ಟಿಪ್ಸ್ ಹೇಳಿಲ್ಲ ಅವೆಲ್ಲ ಯೂಸ್ ಮಾಡಿಕೊಂಡು ಮಷಿನ್ಗೆ ಹಾಕೋದ್ರಿಂದ ತುಂಬ ಬಟ್ಟೆಗಳು ಸ್ವಚ್ಛ ಆಗ್ತಾವೆ. ಹೊರಗಡೆ ಎಲ್ಲ ನಾವು ಕೆಲ್ಸಕ್ಕೆ ಹೋಗೋದು ಅಥವಾ ಮನೆಯೊಳಗೆ ಏನರ ಒಂದು ಗೃಹಿಣಿಯರು ಒಂದು ಉದ್ಯೋಗ ಮಾಡ್ತಾಯಿದ್ರು ಅಂತಂದರೆ ಇವೆಲ್ಲನೂ ಕೆಲಸಗಳು ಮಾಡಿಕೊಂಡು ಆಮೇಲೆ ಹೊಳ್ಳಿ ನಾವು ಉದ್ಯೋಗಕ್ಕೆ ಬರ್ತೀವಿ ಅಂತಂದ್ರೆ ಸ್ವಲ್ಪ ಲೇಟ್ ಆಗ್ತದೆ, ನಮಗೂ ಸುಧಾರಿಸ್ಕೊಳಕ್ಕೆ ಟೈಮ್ ಬೇಕು. ಹೀಗಾಗಿ ನಾವು ಮಷಿನ್ಗೆ ಬಟ್ಟೆ ಹಾಕಿದ್ದೀವಿ ಅಂದ್ರೆ ಬಟ್ ಅಲ್ಲಿ ಬಟ್ಟೆ ಹಾಕಿ ಇಲ್ಲಿ ಯಾವುದಾದ್ರೂ ನಾವು ಕೆಲಸ ಮಾಡ್ಕೊಂಡಿವಿ ಅಂದ್ರೆ ನಮ್ದು ಅರ್ಧ ಕೆಲಸ ಆಗಿರ್ತೈತಿ. ಅಲ್ಲಿ ತಮ್ಮ ತಾವು ಒಗ್ಯಾಣ್ಕೊಳ ಅಂದ್ರೆ ಅಲ್ಲಿ ಬಟ್ಟೆ ತಂತ ಮಷಿನ್ ತೊಳೆದಿರ್ತೈತಿ, ಇಲ್ಲಿ ನಮ್ಮ ಕೆಲಸನೂ ಆಗಿರ್ತೈತಿ, ಟೈಮ್ನು ಸೇವ್ ಆಗ್ತೈತಿ, ನಾವು ಅಧಿಕ ಹಣನೂ ಗಳಿಸ್ಬೋದು. ಇವೆಲ್ಲ ಟಿಪ್ಸ್ ಅಂತ ತಿಳ್ಕೊರಿ ಫ್ರೆಂಡ್ಸ್. ವಾಷಿಂಗ್ ಮಿಷನ್ ಇದ್ದವ್ರು ಈ ಟಿಪ್ಸನ್ನು ಫಾಲೋ ಮಾಡಿರಿ. ಇಲ್ಲ ತೊಗೋಬೇಕು ಅನ್ನಕತ್ತವರು ತೊಗೋಬೋದು. ನಂದು ಟಾಪ್ ಲೋಡ್ ಮಷಿನ್ ಐತಿ ಫ್ರೆಂಡ್ಸ, ಫ್ರಂಟ್ ಲೋಡಲ್ಲ. ಟಾಪ್ ಲೋಡ್ ಮಿಷನ್ಗೆ ನಾನು ಹೇಳಿದ್ನಲ್ಲ ಹೋದ ವಿಡಿಯೋದಾಗ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿನಂತ. ಈಗ ಎಷ್ಟಾಗ್ಯದ ಗೊತ್ತಿಲ್ಲ ಪ್ರೆಸೆಂಟ್. ನಿಮಗೂ ಬೇಕಿತ್ತಂದ್ರೆ ಕೇಳಿ ತೊಗೋಬೋದು. ಆಮೇಲೆ ಅದನ್ನು ಹೆಂಗೆ ಕ್ಲೀನ್ ಮಾಡೋದಪ್ಪ ಅಂದ್ರೆ ಒಂದು ಕ್ಲೀನ್ ಮಾಡೋದು ತೋರಿಸ್ತೀನಿ ನಾನು. ಅದು ಪೌಡ್ರ್ ಆಗ್ಯದಿ ಸದ್ಯಕ್ಕೆ ತರಬೇಕು. ಆ ಪೌಡ್ರ್ ತಂದು ನಾವು ಏನಿಲ್ಲ ಅದ್ರೊಳಗೆ ಬಟ್ಟೆ ಗಿಟ್ಟೆ ಏನೂ ಹಾಕುವಂಗಿಲ್ಲ. ಅದು ಏನು ಪೌಡ್ರ್ ಅಲ್ಲ, ಒಂದು ಪ್ಯಾಕ್ ಪೂರ್ತಿನೇ ಅದ್ರೊಳಗೆ ಹಾಕಿ ನಾವು ಎರಡು ಸತಿ ಏನು ರಿನ್ಸ್ ಮಾಡ್ತೀವಲ್ಲ, ಅಂದ್ರೆ ಎರಡು ಸತಿ ಏನು ನಾವು ತೊಳಿತೈತಲ್ಲ ಮಿಷನ್, ಆ ಸೆಟ್ಟಿಂಗ್ ಇಟ್ಕಿರಿಂದ್ರೆ ನಾವು ಸ್ಟಾರ್ಟ್ ಕೊಟ್ಟಿವಿ ಅಂತಂದ್ರೆ ಎರಡು ಇದ್ರೊಳಗೆ ಅಂದ್ರೆ ಎರಡು ಸತಿ ನೀರು ತೊಗೊಳೋದ್ರಾಗೇನೆ ಅದು ಫುಲ್ ಎಲ್ಲ ವಾಷಿಂಗ್ ಮಿಷನ್ ಕ್ಲೀನ್ ಆಗಿಬಿಟ್ಟಿರ್ತೈತಿ, ಸ್ವಚ್ಛ ತೊಳೆದಂಗೆ ಆಗಿಬಿಟ್ಟಿರ್ತೈತಿ. ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಏನು ನಾವು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ ಇದ್ರೊಳಗೆ, ಭಾಳ ಈಸಿ ಅದ. ಅದಕ್ಕೆ ನೀವು ಹೊರಗಡೆ ಉದ್ಯೋಗಕ್ಕೆ ಹೋಗೋರಾಗಲಿ ಮನೆಗೆ ಉದ್ಯೋಗ ಮಾಡೋರಾಗಲಿ ಇದು ವಾಷಿಂಗ್ ಮಿಷನ್ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಯಾವುದೇ ಕಂಪ್ನಿಯಲ್ಲಿ ತೊಗೋಬೋದು ನೀವು. ಇದು ವರ್ಫುಲ್ ಕಂಪ್ನಿ ಅದ, ನೀವು ಟಾಪ್ ಲೋಡ ಫ್ರಂಟ್ ಲೋಡ ಯಾವ್ದು ಬೇಕಾದರೂ ತೊಗೋಬೋದು. ಲಿಕ್ವಿಡ್ನು ಚೇಂಜ್ ಬರ್ತಾವೆ, ಟಾಪ್ ಲೋಡಿಗೆ ಬೇರೆ ಲಿಕ್ವಿಡ್ ಬರ್ತದೆ, ಫ್ರಂಟ್ ಲೋಡಿಗೆ ಬೇರೆ ಲಿಕ್ವಿಡ್ ಬರ್ತೈತಿ ಫ್ರೆಂಡ್ಸ.
ಪೇಟಿಕೋಟಿಗೆ ನಾವು ಪೇಟಿಕೋಟಿಗೆ ಅದೆಲ್ಲ ಕಶಿಗಳೇನು ಇರ್ತಾವಲ್ಲ ಅದನ್ನೆಲ್ಲನೂ ನಾವು ಗಂಟು ಹಾಕಿ ಮಷಿನ್ಗೆ ಹಾಕಬೇಕು, ಹಾಗೆ ಹಾಕಬಾರ್ದು. ಎಲ್ಲ ಅಂದ್ರೆ ಅಲ್ಲೇ ಸುಳಿ ಸುತ್ಕೊಂಡ್ಬಿಡ್ತಾವೆ ಅವು. ಆಮೇಲೆ ಸಿಲ್ಕ್ ಸ್ಯಾರಿಗೆ ಬೇರೆ ಮ ಇದು ಅದ ಫ್ರೆಂಡ್ಸ್, ಆಪ್ಷನ್ ಅದ. ಹೀಗೆಲ್ಲ ನೀವು ಯೂಸ್ ಮಾಡಿಕೊಂಡು ನೀವು ಬಟ್ಟೆನ ಸ್ವಚ್ಛವಾಗಿ ತೊಳಿಬೋದು ವಾಷಿಂಗ್ ಮಿಷನ್ನಲ್ಲೇ. ನೋಡಿದ್ರಲ್ಲ ಫ್ರೆಂಡ್ಸ, ನನಗಂತೂ ತುಂಬ ಹೆಲ್ಪ್ ಆಗಿದೆ ವಾಷಿಂಗ್ ಮಿಷನ್. ನಮ್ಮ ತಂಗಿನೂ ಕೂಡ ತಗೋತೀನಿ ಅಂತ ಅಂದಾಳೆ. ಯಾಕಂದ್ರೆ ಅವಳು ಯಾಕಂದ್ರೆ ಅವರು ಕೂಡ ಡ್ಯೂಟಿಗೆ ಹೋಗ್ತಾರೆ, ಗೌರ್ಮೆಂಟ್ ಜಾಬ್ ಅದ, ಮನೆಯೊಳಗೆ ಇರಂಗಿಲ್ಲ. ಬಂದು ಮತ್ತೆ ಬಟ್ಟೆ ತೊಳ್ಕೊತ ಕುಂದ್ರದಂದ್ರೆ ತುಂಬ ಹೆವಿ ಆಗ್ತದೆ. ಹಿಂಗಾಗಿ ಅವ್ರಿಗೂ ಕೂಡ ನಾನು ಅವರು ವಾಷಿಂಗ್ ಮಿಷನ್ ತೊಗೋಬೇಕು ನಿಮ್ದು ಯಾವುದು ಅಂತ ಮೊನ್ನೆ ಎಲ್ಲ ಕೇಳ್ಕೊಂಡ್ರು. ಅದಕ್ಕೆ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ನೀವು ಕೇಳಿದ್ರೆ ಅಂತ ಹೇಳ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಎಲ್ಲರಿಗೂ.